ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಮಹಾಸಂಚಿಕೆ 2ನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಜ್ಯೋತಿಕನ್ ಜೊತೆ ಮಾತಾಡಬೇಕು ಅಂತ ಸಿದ್ದು ಕರ್ಕೊ ಬರ್ತಾನೆ. ಕರ್ಕೊ ಬಂದಾಗ, ಯಾಕೆ ಜೋ ನೀನು ಈ ರೀತಿ ಮಾತಾಡ್ತಿದ್ಯಾ, ಹಾಗೆ ಹೀಗೆ ಮಾಡ್ತಿದ್ಯಾ ಅನ್ನೋದು ನನಗೊಂದು ಗೊತ್ತಾಗ್ತಿಲ್ಲ. ನಿನ್ನ ಮೈಂಡಲ್ಲಿ ಏನು ಓಡ್ತಿದೆಯೋ ಅದು ನನಗೆ ಗೊತ್ತಿಲ್ಲ. ಆದರೆ ಎಂಪ್ಲಾಯೀಸ್ಗಿಂತ ಅನ್ಯಾಯ ಮಾಡಬೇಡ. ಅವರು ಕಂಪನಿಗೋಸ್ಕರ ಹಗಲು ರಾತ್ರಿ ದುಡ್ದಿದ್ದಾರೆ, ನಮಗೆಲ್ಲರಿಗೋಸ್ಕರ ದುಡ್ದಿದ್ದಾರೆ, ಅರ್ಥ ಮಾಡ್ಕೊತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ಹಾಗೆ ನೀನು ತೊಗೊಂಡಿರೋ ಒಂದು ನಿರ್ಧಾರದಿಂದ ಕಂಪನಿಗೂ ಲಾಸ್ ಆಗುತ್ತೆ, ಹಾಗೆ ಎಂಪ್ಲಾಯೀಸ್ಗೂ ತುಂಬ ತೊಂದರೆ ಆಗುತ್ತೆ ಅಂತ ಅಂದಾಗ ಸಿದ್ದು, ನಾನು ಅಷ್ಟೇ ಅದನ್ನೇ ಕೇಳ್ತಾ ಇರೋದು, ನೀನು ಯಾಕೆ ಈ ವಿಷಯಕ್ಕೆ ತಲೆ ಹಾಕ್ತಿದ್ಯಾ, ನನಗಂತೂ ಗೊತ್ತಾಗ್ತಿಲ್ಲ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಇವ್ರ ಜೊತೆ ಕೂತ್ಕೊಂಡು, ನೀನು ಯಾಕೆ ಉಪವಾಸ ಸತ್ಯಾಗ್ರಹ ಮಾಡ್ತೀಯಾ, ಈ ಕಂಪನಿ ನಂದು, ನಿನಗೂ ಮತ್ತು ಲೇಬರ್ಸ್ಗೂ ಯಾವ ಸಂಬಂಧನೂ ಇಲ್ಲ, ಇಲ್ಲಿಂದ ಹೊರಟೋಗು ಅಂತ ಹೇಳ್ತಿದ್ರೆ ಸಿದ್ದುಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ನನಗೂ ಮತ್ತೆ ಲೇಬರ್ ಸಂಬಂಧ ಇರೋ ನಡುವೆ ಇರೋ ಸಂಬಂಧ ಇದು, ನೀನು ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೋತಿದ್ಯಾ ಅಂತಂದಾಗ, ಅದೇಗೋಗ್ಲಿ ಜ್ಯೋತಿಕಾ, ನನಗೂ ಮತ್ತೆ ಇಷ್ಟು ಜನ ಲೇಬರ್ಸ್ಗೂ ತುಂಬಾ ಸಂಬಂಧ ಇದೆ, ಇವ್ರನ್ನೆಲ್ಲ ಬಿಟ್ಟು ನಾನು ಹೋಗೋಕ್ಕಾಗಲ್ಲ ಅಂತ ಸಿದ್ದು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಹಾಗೆ ಈ ಕಂಪನಿ ನಿಂದಾಗಿರ್ಬೋದು ಜೋ, ಆದರೆ ಇದರಲ್ಲಿ ನನಗೂ ಶೇರ್ಸ್ ಇದೆ, ಹಾಗೆ ರೆಸ್ಪಾನ್ಸಿಬಿಲಿಟಿ ಸಹ ಇದೆ ಅಂತ ಅನ್ಬೇಕಾದ್ರೆ, ಓ ಹೌದಾ, ಆಗಲೇ ಹೇಳಿದ್ದಲ್ಲಪ್ಪ, ನೀನು ಒಂದಿನ ಹೇಳಿದ್ದಲ್ಲ ಈ ಕಂಪನಿನೂ ಬೇಡ, ನಮ್ಮ ಪ್ರೀತಿನೂ ಬೇಡ, ನಮ್ಮ ಕುಟುಂಬನೂ ಬೇಡ ಅಂತ, ನೀನೇ ಬಿಟ್ಟು ಹೋಗಿದ್ಯಲ್ಲ ಅಂತ ಕೇಳ್ತಾ ಇರ್ತಾಳೆ. ಯಾಕಪ್ಪ ಅದೆಲ್ಲ ಮರ್ತೋಗ್ಬಿಡ್ತಾ ನೋಡು, ಇವಾಗ ಈ ಕಂಪನಿ ನನ್ನ ಹೆಸರಲ್ಲಿದೆ, ಹಾಗೆ ನಂದು ಅಧಿಕಾರ, ಈ ಕಂಪನಿ ಬೆಳವಣಿಗೆಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ಇದಕ್ಕೆ ನೀನು ತಲೆ ಹಾಕ್ಬೇಡ, ತಲೆ ಹಾಕೋ ಯಾವ ಹಕ್ಕು ನಿನಗಿಲ್ಲ ಅಂತ ಬೈತಾ ಇರ್ತಾಳೆ. ಹಾಗೆಲ್ಲ ಜೋ ಅಂತ ಹೇಳ್ಬೇಕಾದ್ರೆ, ನೋಡು ನಿನ್ನ ಅಕೌಂಟಲ್ಲಿ ಸಿಕ್ಕಾಪಟ್ಟೆ ದುಡ್ಡಿದೆ, ಅದನ್ನ ಎಂಜಾಯ್ ಮಾಡ್ಕೊಂಡು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೋ, ಏಕೆಂದರೆ ನಿನ್ನ ಪ್ರಪಂಚ ಅಂತಂದರೆ ಶಾರದಾ ಅಲ್ವಾ, ಬೇರೆಯವ್ರಿಗೆ ನೋವಾದರೆ ನಿನಗೇನು ಕಷ್ಟ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ತುಂಬ ಕೋಪ ಮಾಡಿಕೊಂಡು, ತಿಂದಿಂದು ನಮ್ಮನೆ ಅನ್ನ, ಕೆಲಸ ಮಾಡಿದ್ದು ನಮ್ಮನೆ ಕಂಪ್ನಿಲಿ, ಅದನ್ನೆಲ್ಲ ಚೆನ್ನಾಗಿ ದುಡ್ಡು ಬಾಚ್ಕೊಬಿಟ್ಟು ಇವಾಗ ನಮಗೆ ಫೋರ್ಸ್ ಕೊಡೋಕೆ ಬರ್ತೀಯಾ, ನಮ್ಮ ಕಂಪನಿ ಬಗ್ಗೆ ಮಾತಾಡ್ತೀಯಾ ಅಂತ ಬೈತಾ ಇರ್ತಾಳೆ. ಹಾಗೆ ಅಲ್ಲ ಸಿದ್ದು, ನಿನಗೇನು ಕಮ್ಮಿ ಮಾಡಿತ್ತು, ನಮ್ಮ ಕಂಪನಿಯಲ್ಲಿ ಕೆಲಸ ಕೊಟ್ಟಿದ್ವಿ, ಹಾಗೆ ಶೇರ್ಸು ಕೊಟ್ಟಿದ್ವಿ, ಪ್ರತಿಯೊಂದು ಸಹಾಯನೂ ಸಹ ನಾವು ನಿಮಗೆ ಮಾಡಿದ್ವಿ, ಆದರೆ ನೀನು ತಿರುಗಿ ನಮಗೆ ಬಿದ್ದುಬಿಟ್ಟಲ್ಲ, ಇದಕ್ಕೆ ಕೃತಜ್ಞತೆ ಅನ್ನೋದೇ ಇಲ್ವಾ ಅಂತ ಬೈತಾ ಇರ್ತಾಳೆ. ಹಾಗೆ ಮತ್ತೆ ಸಿದ್ದು ಒಂದು ಡಿಸೈಡ್ ಮಾಡಿ ಹೇಳ್ತಾ ಇರ್ತಾನೆ, ಸರಿ ಜೋ, ನೀನು ಹೇಳ್ತಾ ಇರೋದು ಕರೆಕ್ಟ್ ಇದೆ, ನನಗೆ ಈ ಕಂಪನಿಯ ಶೇರ್ಸು ಆಗಲಿ ಹಣ ಯಾವುದು ಸಹ ನನಗೆ ಬೇಡ, ಎಲ್ಲನೂ ನಾನು ಕಂಪನಿಗೆ ಬರ್ಕೊಡ್ತೀನಿ ಅಂತ ಅಂದಾಗ ಜ್ಯೋತಿಕನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಅದರ ಪ್ರತಿಯಾಗಿ ನೀನು 200 ಜನ ಲೇಬರ್ಸ್ನು ಕೆಲಸ ತೊಗೋಬೇಕು, ಹಾಗೆ ಅವ್ರಿಗೆ ಕೊಡಬೇಕಾಗಿದ್ದ 2 ತಿಂಗಳ ಸಂಬಳನೂ ಸಹ ಇಮಿಡಿಯೇಟ್ಲಿ ಕೊಡಬೇಕು ಅಂತ ಅಂದಾಗ ಒಳೊಳಗೆ ಜ್ಯೋತಿಕಾ ಮಾತಾಡ್ಕೋತಾ ಇರ್ತಾಳೆ, ಇದೇ ತಾನೇ ನನಗೂ ಬೇಕಾಗಿತ್ತು, ಒಳ್ಳೇದೇ ಆಯಿತು ಅಂತ ಅಂದ್ಬಿಟ್ಟು, ಅಲ್ಲ ಸಿದ್ದು, ಇದನ್ನೆಲ್ಲ ನಮಗೆ ಕೊಟ್ಟು ನೀನು ಎಲ್ಲಿಗೆ ಹೋಗ್ತೀಯಾ, ಬಿಡ್ಗಾಸೆ ಇಲ್ದಲೇ ಜೀವನ ಹೇಗೆ ಮಾಡ್ತೀಯಾ ಅಂತ ಅಂದಾಗ, ದುಡ್ಡನ್ನು ಯಾವ ರೀತಿ ಬೇಕಾದರೂ ಸಂಪಾದನೆ ಮಾಡ್ಬೋದು, ಆದರೆ ಜನಗಳ ಸಂಪಾದನೆ ಮಾಡೋಕ್ಕಾಗಲ್ಲ, ಇವ್ರ ಶಾಪ ನಮಗೆ ತಟ್ಟಿದರೆ ಜೀವನ ಪೂರ್ತಿ ನಾವು ಪಶ್ಚಾತ್ತಾಪ ಪಡಬೇಕಾಗುತ್ತೆ, ಅದಕ್ಕೆ ನಾನು ಈ ಡಿಸಿಷನ್ ತೊಗೊಂಡೆ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೆ ಓಕೆ ಆಸ್ your wish ಅಂತ ಜ್ಯೋತಿಕಾ ಹೇಳ್ತಿರ್ದಾಗ ಸಿದ್ದು ಅವ್ರನ್ನ ಮಾತಾಡಿಸ್ಬೇಕಂತ ಈ ಕಡೆ ವರ್ಕರ್ ಹತ್ರ ಹೋಗ್ತಾ ಇದ್ರೆ ಜ್ಯೋತಿಕನಿಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇರುತ್ತೆ. ನಾನೇನು ಅಂದ್ಕೊಂಡೆ ಅದನ್ನೆಲ್ಲ ಸಾಧಿಸ್ಬಿಟ್ಟೆ ಅಂತ ತುಂಬ ಗರ್ವ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಬೇಕೇ ಬೇಕು ನ್ಯಾಯ ಬೇಕು ಅಂತ ಎಲ್ಲರೂ ಸಹ ವರ್ಕರ್ಸು ಗಲಾಟೆನ ಮಾಡ್ತಾ ಇರಬೇಕಾದ್ರೆ ಸಿದ್ದು ಎಲ್ಲರಿಗೂ ನೀರು ತಂದುಕೊಟ್ಟು ಕುಡೀರಿ ಕುಡೀರಿ ಸಮಾಧಾನ ಮಾಡ್ಕೊಳ್ಳಿ ಅಂತ ಅಂದಾಗ ಇಲ್ಲ ಸರ್ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಪ್ರೊಟೆಸ್ಟ್ ಮುಗೀತು ಅಂತ ಅನ್ಬೇಕಾದ್ರೆ, ಇಲ್ಲ ಸರ್ ನಾವಿಲ್ಲೇ ಉಪವಾಸ ಮಾಡಿಕೊಂಡು ಸತ್ರು ಪರವಾಗಿಲ್ಲ, ನಮಗೆ ನ್ಯಾಯ ಸಿಗೋವರೆಗೂ ನಾವು ಹೋಗಲ್ಲ ಅಂತ ವರ್ಕರ್ಸ್ ಹೇಳ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನನ್ನ ಮಾತು ನಂಬಿ ನಿಮ್ಮ ಕೆಲಸ ಎಲ್ಲೂ ಹೋಗಲ್ಲ, ನನ್ನ ಮಾತನ್ನ ನಂಬಿ ನೀರು ಕುಡೀರಿ, ಹೊಟ್ಟೆ ತುಂಬ ಏನಾದರೂ ತಿನ್ನಿ ಅಂತ ಅಂದಾಗ ಸರ್ ಏನು ಹೇಳ್ತಿದ್ದೀರಾ ಅಂತ ಅನ್ನೋ ಅಷ್ಟರಲ್ಲಿ ದಶರಥ ಜ್ಯೋತಿಕಾ ಇಬ್ಬರು ಬರ್ತಾರೆ. ಹಾಗೆ ಮತ್ತೆ ವರ್ಕರ್ಸ್ ಹೇಳ್ತಾ ಇರ್ತಾರೆ, ನಿಮ್ಮ ಮಾತು ಮೇಲೆ ಸಿದ್ಧಾರ್ಥ್ ಸರ್ ನಮಗೆ ತುಂಬ ನಂಬಿಕೆ ಇದೆ ಅಂತ ಖುಷಿ ಪಡ್ತಾ ಇರ್ತಾರೆ. ಹಾಗೆ ದಶರಥ ಹೇಳ್ತಾ ಇರ್ತಾನೆ, ಇವ್ರನ್ನೆಲ್ಲ ಕೆಲ್ಸಕ್ಕೆ ತಗೊಳ್ಳೋದೇನೋ ಸರಿ ಕಣಪ್ಪ, ಆದರೆ ಇವರಿಗೆ ದುಡ್ಡು ಎಲ್ಲಿಂದ ತಂದ್ಕೊಡೋದು ಅಂತ ಅಂದಾಗ, ನೋಡಿ ಮಾವ ಕಂಪನಿಯಲ್ಲಿ 40% ಶೇರ್ ನನಗೂ ಇದೆಯಲ್ಲ, ಅದನ್ನೆಲ್ಲ ನಾನು ಇವ್ರಿಗೋಸ್ಕರ ಬಿಟ್ಕೊಡ್ತಿದ್ದೀನಿ ಅಂತ ಅಂದಾಗ ದಶರಥನು ಶಾರದನಿಗೂ ತುಂಬ ಶಾಕ್ ಆಗ್ತಾ ಇದ್ರೆ ಈ ಕಡೆ ವರ್ಕರ್ಸ್ ಎಲ್ಲ ತುಂಬ ಟೆನ್ಷನ್ ಮಾಡ್ಕೊಂಡು ಸಿದ್ದು ಮುಖನ ನೋಡ್ತಾ ಇರ್ತಾರೆ. ಹಾಗೆ ನನ್ನ ಪರ್ಸನಲ್ ಸೇವಿಂಗ್ ಎಲ್ಲನೂ ಸಹ ಇವ್ರಿಗೋಸ್ಕರ ಕೊಡ್ತೀನಿ, ಇವ್ರನ್ನ ದಯವಿಟ್ಟು ಮಾವ ಕೆಲ್ಸಕ್ಕೆ ತಗೊಳ್ಳಿ ಅಂತ ಅಂದಾಗ ಶಾರದನಿಗೆ ಸಿಕ್ಕಾಬಟ್ಟೆ ಶಾಕ್ ಆಗ್ತಾ ಇರುತ್ತೆ. ಅಲ್ಲ ಸಿದ್ದು, ಏನು ಮಾಡ್ತಿದ್ದೆ ಸಿದ್ದು ನೀನು, ಇರೋ ಬರೋದನ್ನೆಲ್ಲ ಇವ್ರಿಗೆ ಕೊಟ್ಟರೆ ಮುಂದಿನ ಜೀವನ ಹೇಗೆ ಅಂತ ದಶರಥ ಆಶ್ಚರ್ಯದಿಂದ ಕೇಳ್ತಾ ಇರ್ತಾನೆ. ಹಾಗೆ ನೋಡಿ ಮಾವ, ಇದರಲ್ಲಿ ಯೋಚನೆ ಮಾಡೋದೇನೂ ಇಲ್ಲ, ರಟ್ಟಲ್ಲಿ ಬಲ ಇದೆ, ಹಾಗೆ ಬುದ್ಧಿನೂ ಇದೆ, ಶಕ್ತಿ ಇದೆ, ದುಡಿಬೇಕು ಅನ್ನೋ ಛಲನೂ ಇದೆ. ನನ್ನ ಅಕೌಂಟಲ್ಲಿರೋ ದುಡ್ಡಿಂದ ಇವರೆಲ್ಲ ಜೀವನ ಸರಿಯಾಗುತ್ತೆ ಅನ್ನೋದಿದ್ರೆ ನನಗೆ ಅದಕ್ಕಿಂತ ದೊಡ್ಡ ಖುಷಿ ಇನ್ನೇನಿಲ್ಲ ಅಂತ ಸಿದ್ದು ಹೇಳ್ತಾ ಇದ್ರೆ ಜ್ಯೋತಿಕನಿಗೆ ಮಾತ್ರ ಸಿಕ್ಕಾಬಟ್ಟೆ ಒಳ್ಳೊಳಗೆ ಖುಷಿ ಆಗ್ತಾ ಇರುತ್ತೆ. ಹಾಗೆ ಶಾರದಾ ಇನ್ನೊಂದು ಕಡೆ ತನ್ನ ಮನಸ್ಸಲ್ಲಿ ತುಂಬ ಬೇಜಾರಿಂದ ಹೇಳ್ಕೊತಾ ಇರ್ತಾಳೆ, ಛೇ ನನ್ನಿಂದಲೇ ಎಲ್ಲ ಸಿದ್ಧ ಸರ್ಗೆ ಈ ಪರಿಸ್ಥಿತಿ ಬಂದಿತ್ತು, ಅವ್ರು ನನ್ನನ್ನು ನಂಬಿ ಬಂದಿದ್ದರಿಂದ ಇವಾಗೆಲ್ಲನೂ ಕಳ್ಕೊಂಡಂಗಾಯಿತು. ಈ ಕಂಪನಿಲಿ ಅವರಿಗೆ ಬೆಲೆ ಇತ್ತು, ಹಾಗೆ ಈ ಕಂಪನಿ ವರ್ಕರ್ಸ್ ಸಹ ಯಾರೂ ಸಹ ಆಚೆ ಹೋಗಂಗಿರಲಿಲ್ಲ, ಆದರೆ ಇವಾಗ ಎಲ್ಲ ನನ್ನಿಂದ ಹಾಳಾಯಿತು ಅಂತ ಒಳಗೆ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಕಂಪನಿ ವರ್ಕರ್ಸ್ ಎಲ್ಲ ಹೇಳ್ತಾ ಇರ್ತಾರೆ, ಅಲ್ಲ ಸರಿ ಕಂಪನಿಯವರು ನಿಮ್ಮ ಹಣ ತಗೊಂಡು ನಮಗೆ ಸಂಬಳ ಕೊಡ್ತಾರಾ, ಇದೆಲ್ಲ ಬೇಡ ಸರ್, ನಮ್ಮ ಹಣೆ ಬರದಲ್ಲಿ ಏನಿದೆಯೋ ಅದೇ ಆಗಲಿ, ನಮ್ಮಿಂದ ನಿಮಗೆ ತೊಂದರೆ ಆಗೋಕ್ಕೆ ನಾವು ಇಷ್ಟಪಡಲ್ಲ ಅಂತ ಹೇಳ್ತಾ ಇದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಈ ಕಂಪನಿ ಶೇರ್ ಹೋಲ್ಡರ್ ಆಗಿ ನಮ್ಮಿಂದ ನಿಮಗೂ ಸಹ ತುಂಬ ತೊಂದರೆ ಆಗಿದೆ, ಇದನ್ನೆಲ್ಲ ನೋಡಿಕೊಂಡು ನನ್ನ ಕೈಲಿ ಇರೋಕ್ಕಾಗಲ್ಲ, ನೀವು ಬೇಜಾರು ಮಾಡ್ಕೋಬೇಡಿ, ನೀವೆಲ್ಲ ಖುಷಿಯಾಗಿದ್ದರೆ ನಾನು ಖುಷಿಯಾಗಿರ್ತೀನಿ ಅಂತ ಸಿದ್ದು ಹೇಳಿ ಮ್ಯಾನೇಜರ್ ಅರವಿಂದನ್ಗೆ ಬೇಗ ಹೋಗಿ ಡಾಕ್ಯುಮೆಂಟ್ಸ್ ಎಲ್ಲ ತಗೋಬಾ, ಸೈನ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಎಲ್ಲ ವರ್ಕರ್ ಸಹ ಸಿದ್ದುಗೆ ಕೈ ಮುಗಿತಾ ಇರ್ತಾರೆ, ನಿಮ್ಮ ಹಣದಿಂದ ನಮ್ಮ ಜೀವನ ಸಾಕ್ಬಿಡಿ ಸರ್, ಪ್ಲೀಸ್ ಸರ್, ನಮ್ಮಿಂದ ತೊಂದರೆ ಆಗ್ತಿದೆ ಅಂತ ಅನ್ಬೇಕಾದ್ರೆ, ನೋಡಿ ಸತೀಶ್ ಅವರೇ, ಇದರಿಂದ ತೊಂದರೆ ಏನಿಲ್ಲ ಆಯಿತಾ, ನಾನು ದುಡ್ಡಿಟ್ಕೊಂಡು ಏನು ಮಾಡಲಿ, ನೀವೆಲ್ಲ ಖುಷಿಯಾಗಿದ್ದರೆ ಅಷ್ಟೇ ಸಾಕು, ನನ್ನ ಕೈಲಿ ಅದನ್ನೆಲ್ಲ ನೋಡೋಕ್ಕಾಗಲ್ಲ, ಅದಕ್ಕೆ ನಾನು ನಿಮಗೆ ಕೊಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ಬೇಕಾದ್ರೆ ಎಲ್ಲರ ಕಣ್ಣಲ್ಲೂ ಸಹ ನೀರು ಬರ್ತಾ ಇರುತ್ತೆ. ಹಾಗೆ ನಮ್ಮನ್ನೆಲ್ಲ ನಂಬ್ಕೊಂಡು ನೀವು ಇಷ್ಟು ವರ್ಷ ಈ ಕಂಪನಿಯಲ್ಲಿ ಕೆಲಸ ಮಾಡಿದ್ದೀರಾ, ನಿಮಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು, ನಾವೇನೇ AC ರೂಮಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಿದ್ವಿ, ಆದರೆ ಹಗಲು ರಾತ್ರಿ ನೀವು ಬಿಸಿಲಲ್ಲಿ ಬೆಂದು ಕೆಲಸ ಮಾಡಿದ್ದೀರಾ, ನಿಮ್ಮಂಥವ್ರಿಗೆ ಅನ್ಯಾಯ ಮಾಡೋಕ್ಕೆ ನನ್ನ ಮನಸ್ಸು ಒಪ್ಪಲ್ಲ ಅಂತ ಅಂದಾಗ ದಶರಥನಿಗಂತೂ ಸಿಕ್ಕಾಬಟ್ಟೆ ಬೇಜಾರಾಗ್ತಾ ಇರುತ್ತೆ. ಹಾಗೆ ಎಲ್ಲ ವರ್ಕರ್ಸ್ ಕಾಲಿಗೆ ಬೀಳ್ತಿರ್ಬೇಕಾದ್ರೆ, ಏನು ಶಿವಣ್ಣ ಈ ರೀತಿ ಕಾಲಿಗೆ ಬೀಳ್ತಾ ಇದ್ದೀರಾ, ನೀವು ದೊಡ್ಡವರು ನಮಗೆ ಆಶೀರ್ವಾದ ಮಾಡಬೇಕು, ಈ ರೀತಿ ಎಲ್ಲ ಕಾಲಿಗೆ ಬಿಡಬೇಡಿ ಅಂತ ಅಂದಾಗ ಸಿದ್ಧ ಸರ್ಗೆ ಜೈ ಜೈ ಅಂತ ಎಲ್ಲರೂ ಜೈಕಾರ ಹಾಕ್ತಾ ಇರಬೇಕಾದ್ರೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಎಮೋಷನಲ್ ಆಗಿ ಸೆಂಟಿಮೆಂಟಿಂದ ಈ ರೀತಿ ಡಿಸಿಷನ್ ತೊಗೊಂಡಿದ್ಯಾ, you know what, ನಿನಗೆ ಗೊತ್ತಾ, ಬೇಕಿದ್ರೆ ಸಿದ್ದು ಇನ್ನೊಂದ್ಸಲ ಯೋಚನೆ ಮಾಡು, ಎಮೋಷನಲ್ ಆಗಿ ಫೂಲ್ ಆಗಬೇಡ ಅಂತ ಅನ್ಬೇಕಾದ್ರೆ ಮನುಷ್ಯನ ಕಷ್ಟಕ್ಕೆ ಬೆಲೆ ಕೊಡ್ದಲೇ ಇದ್ಮೇಲೆ ಎಷ್ಟೇ ಬುದ್ಧಿ ಇದ್ರೂ ಏನು ಪ್ರಯೋಜನ ಅಂತ ಮುಖಕ್ಕೆ ಕೊಡ್ದಂಗೆ ಜ್ಯೋತಿಕಾಗೆ ಶಾರದಾ ಹೇಳ್ತಾ ಇರ್ತಾಳೆ. ಹೃದಯನೇ ಇಲ್ಲ ಬುದ್ಧಿವಂತಿಕೆಗಿಂತ ಮನುಷ್ಯತ್ವ ಇರೋ ಮನಸ್ಸು ಯಾವತ್ತೂ ಸಹ ಶ್ರೇಷ್ಠ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಸಿದ್ಧ ಸರ್ ತಗೊಂಡಿರೋ ನಿರ್ಧಾರಕ್ಕೆ ಯಾವಾಗಲೂ ಸಹ ನಾನು ಬೆಂಬಲವಾಗಿ ಹಿಂದೆ ನಿಂತಿರ್ತೀನಿ ಅಂತ ಅಂದಾಗ ಸಿದ್ದುಗೆ ತುಂಬ ಖುಷಿ ಆಗ್ತಿದ್ರೆ ಜ್ಯೋತಿಕನಿಗೂ ಸಹ ಒಂಥರ ಖುಷಿ ಆಗ್ತಿರುತ್ತೆ.
ಹಾಗೆ ಮ್ಯಾನೇಜರ್ ಅರವಿಂದ್ ಅವರು ಡಾಕ್ಯುಮೆಂಟ್ ತಂದಾಗ ಪ್ರತಿಯೊಂದಕ್ಕೂ ಸಹ ಸೈನ್ ಮಾಡ್ತಿದ್ರೆ ಎಲ್ಲ ವರ್ಕರ್ಸ್ ಸಹ ಕಣ್ಣೀರಾಗ್ತಾ ಇರ್ತಾರೆ. ಹಾಗೆ ಎಲ್ಲ ಫೈಲ್ಗಳಿಗೆ ಸಹ ಸಿಗ್ನೇಚರ್ ಹಾಕ್ಕೊಂಡು, ತಗೊಳ್ಳಿ ಮಾವ, ನಾನೆಲ್ಲನೂ ಸೈನ್ ಮಾಡಿಕೊಟ್ಟಿದ್ದೀನಿ, ಇವಾಗಲೇ ಇವ್ರನ್ನ ಕೆಲಸ ತೊಗೊಂಡು ಇವ್ರ ಪೇಮೆಂಟ್ ಎಲ್ಲ ಕ್ಲಿಯರ್ ಮಾಡಿ ಅಂತ ಅಂದಾಗ ಸಿದ್ದು ಇನ್ನೊಂದ್ಸಲ ಯೋಚನೆ ಮಾಡು ಅಂತ ದಶರಥ ಹೇಳ್ತಾ ಇದ್ದರೆ ಜ್ಯೋತಿಕಾ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ಕೋತಾ ಇರ್ತಾಳೆ. ಫೈನಲಿ ನಾನು ಏನು ಅಂದ್ಕೊಂಡಿದ್ದೆ ಅದೆಲ್ಲ ಆಯಿತು, ನನಗೂ ಇದೇ ಬೇಕಾಗಿದ್ದು, ಇನ್ಮೇಲೆ ಸಿದ್ದು ಬೀದಿಗೆ ಬಿದ್ದ ಅದೇಗೆ ಶಾರದಾ ಜೊತೆ ಖುಷಿಯಾಗಿರ್ತಾನೋ ನಾನು ನೋಡ್ತೀನಿ, ಇನ್ನು ಕಂಪನಿಗೂ ಮತ್ತು ಇವನಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಯೋಚನೆ ಮಾಡಿಕೊಂಡು ಖುಷಿ ಪಡ್ತಾ ಇರಬೇಕಾದ್ರೆ ದಶರಥನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಗೆ ದಶರಥ ಹೇಳ್ತಾ ಇರ್ತಾನೆ, ನಿಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯಿತು, ಒಂದೆರಡು ದಿನ ನಿಮ್ಮ ಪೇಮೆಂಟ್ ಎಲ್ಲ ಕ್ಲಿಯರ್ ಮಾಡ್ತೀನಿ, ನೀವೇನು ಹೋಗ್ಬೋದು ಅಂತ ಅಂದಾಗ ಎಲ್ಲ ವರ್ಕರ್ ಸಹ ಸಿದ್ಧಾರ್ಥರಿಗೆ ಕೈ ಮುಗಿತಾ ಇರ್ತಾರೆ. ಸರ್, ನಿಮ್ಮಿಂದ ತುಂಬ ಉಪಕಾರ ಆಯಿತು, ನಮ್ಮ ಮಾನ ಪ್ರಾಣ ಎರಡು ಸಹ ಉಳಿಸ್ಬಿಟ್ರಿ, ಸಿದ್ಧಾರ್ಥ ಅವ್ರಿಗೆ ಜೈ ಅಂದ್ಬಿಟ್ಟು. ಹಾಗೆ ಮೇಡಮ್ ನಿಮಗೂ ಅಷ್ಟೇ ತುಂಬ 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 ಧನ್ಯವಾದಗಳು ಮೇಡಮ್, ನಿಮ್ಮನ್ನು ದೇವರು ಯಾವಾಗಲೂ ಚೆನ್ನಾಗಿಟ್ಲಿ ಅಂತ ಅಂದ್ಬಿಟ್ಟು ಜೈಕಾರ ಹಾಕೊಂಡು ಅಲ್ಲಿಂದ ಹೊರಡ್ತಾ ಇರ್ತಾರೆ. ಹಾಗೆ ಎಲ್ಲರೂ ಹೋದ್ಮೇಲೆ ಜ್ಯೋತಿಕಾ ಮಾವ, ನಿಮಗೊಂದು ನಂದು ರಿಕ್ವೆಸ್ಟು ಏನು ಗೊತ್ತಾ, ಏನೇ ಡಿಸಿಷನ್ ತೊಗೋಬೇಕಾದ್ರೂ ಜನಗಳ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳಿ ಮಾವ, ಇನ್ಮೇಲೆ ಯಾವತ್ತೂ ಈ ಥರ ಡಿಸಿಷನ್ನ ತೊಗೋಬೇಡಿ, ಏಕೆಂದರೆ ಅವರು ಬೆವರು ಸುರಿಸಿದ್ಕೆ ಇಷ್ಟು ದೊಡ್ಡ ಕಂಪನಿನ ನಾವು ಕಟ್ಟೋಕ್ಕಾಗಿದ್ದು, ಅವ್ರ ಶಾಪ ಕಣ್ಣೀರಿಂದ ಯಾವತ್ತೂ ಸಹ ನಮ್ಮ ಕಂಪ್ನಿ ಉದ್ಧಾರ ಆಗಲ್ಲ ಅಂತ ಹೇಳ್ತಾ ಇದ್ದರೆ ದಶರಥನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಗೆ ದಶರಥ, ಹೌದು ಸಿದ್ದು, ನೀನು ಹೇಳ್ತಾ ಇರೋದು ಕರೆಕ್ಟ್ ಇದೆ, ಇನ್ಮೇಲೆ ಈ ರೀತಿ ಆಗೋಕ್ಕೆ ನಾನು ಬಿಡಲ್ಲ ಅಂತ ಅಂದಾಗ, ನೋಡು ಜ್ಯೋತಿಕಾ, ಇದಕ್ಕೂ ನನಗೂ ಯಾವ ಸಂಬಂಧ ಇಲ್ಲ ಇನ್ಮೇಲೆ ಕಂಪನಿಗೂ, ನೀನು ಕಂಪನಿ ಬೆಳವಣಿಗೆ ಬಗ್ಗೆ ಯೋಚನೆ ಮಾಡು, ಅದು ಬಿಟ್ಬಿಟ್ಟು ನಿಯತ್ತಾಗಿ ದುಡಿಯೋರ ಬಗ್ಗೆ ನೀನು ಏನೇನು ಥಿಂಕ್ ಮಾಡಬೇಡ, ಅವರೇ ಈ ಕಂಪನಿಯ ಆಸ್ತಿ ಅಂತ ಸಿದ್ದು ಬುದ್ಧಿ ಮಾತು ಹೇಳ್ತಾ ಇರ್ತಾನೆ. ಹಾಗೆ ಆಲ್ the best Jyothika, ಈ ಕಂಪನಿನ ಚೆನ್ನಾಗಿ ನಡ್ಸ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಬರ್ತೀನಿ ಮಾವ ಅಂತ ಅಂದ್ಬಿಟ್ಟು ಸುತ್ತಲೂ ಕಂಪನಿನ ನೋಡ್ತಾ ಇರ್ತಾನೆ. ಈ ಕಂಪನಿ ನನಗೆ ಆಶ್ರಯ ಕೊಟ್ಟಿದೆ, ದುಡಿಯೋಕ್ಕೆ ದುಡ್ಡು ಕೊಟ್ಟಿದೆ, ಕಲ್ತ್ಕೊಳ್ಳೋಕ್ಕೆ ಕೆಲಸನೂ ಕೊಟ್ಟಿದೆ, ಇನ್ಮೇಲೆ ನನಗೂ ಇದಕ್ಕೂ ಸಂಬಂಧ ಮುಗೀತು, ಯಾವಾಗಲೂ ಸಹ ನಿಮ್ಮ ಕಂಪನಿ ಮಾವ ಎತ್ತರವಾಗಿ ಬೆಳೀಲಿ ಅಂತ ನಾನು ಆಶಿಸ್ತೀನಿ ಅಂತ ಅಂದಾಗ ಕಣ್ಣೀರು ಹಾಕೊಂಡು ಸಿದ್ದು ನಿಂತ್ಕೊಬಿಡ್ತಾನೆ. ಆಗ ಶಾರದಾ ಸಮಾಧಾನ ಮಾಡ್ತಿರ್ಬೇಕಾದ್ರೆ ಬನ್ನಿ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಹಾಗೆ ಅವಳಿಗೆ ತಲೆ ಸುತ್ತಿ ಸಡನ್ನಾಗಿ ಬಿದ್ದ ತಕ್ಷಣ ದಶರಥ ಅವಳನ್ನ ಇಟ್ಕೊಂಡು ಫೈಲ್ನ ಬಿಸಾಕ್ಬಿಡ್ತಾನೆ. ಆ ಫೈಲ್ನ ಜ್ಯೋತಿಕ ತಗೊಂಡು ತುಂಬ ಖುಷಿ ಪಡ್ತಿರ್ತಾಳೆ. ಇನ್ನೊಂದು ಕಡೆ ಶಾರದಾ ಅವರೇ ಏನಾಯ್ತು ಏನಾಯ್ತು ಅಂತ ಸಿದ್ದು ಹಾಗೆ ದಶರಥ ಇಬ್ಬರು ಸಹ ಶಾರದನ್ನ ನೋಡ್ತಾ ಇರ್ತಾರೆ. ಹಾಗೆ ಸಿದ್ದು ಹೇಳ್ತಾ ಇರ್ತಾನೆ, ಏನೇನಿಂದ ಏನು ಊಟ ಮಾಡಿಲ್ಲ ಮಾವ, ಅದಕ್ಕೆ ತಲೆ ಸುತ್ತಿ ಬಿದ್ದಿದ್ದಾರೆ ಅಂತ ಅಂದ್ಬಿಟ್ಟು ನೀರು ತಗೊಬಂದು ಕುಡಿಸ್ತಿರ್ಬೇಕಾದ್ರೆ ಶಾರದಾ ಬೇಡ ಬೇಡ ಅಂತ ಇರ್ತಾಳೆ. ಸ್ವಲ್ಪ ಕುಡಿಯಮ್ಮ ಅಂತ ದಶರಥ ಹೇಳ್ದಾಗ ಕುಡಿತಿರ್ಬೇಕಾದ್ರೆ ಮ್ಯಾನೇಜರ್ ಜ್ಯೂಸು ಮತ್ತು ಬಿಸ್ಕೆಟ್ ತರ್ತಾರೆ. ನನಗೆ ಜ್ಯೂಸ್ ಬೇಡ ಸರ್ ಅಂತ ಅಂದಾಗ, ನಿನ್ನೆಯಿಂದ ಏನೂ ತಿಂದಿಲ್ಲ, ನನ್ನ ಆಟಕ್ಕೋಸ್ಕರ ನೀವು ಬಂದ್ರಿ, ಇವಾಗೆಲ್ಲ ಪ್ರಾಬ್ಲಮ್ ಸರಿ ಆಯ್ತಲ್ಲ, ಪ್ಲೀಸ್ ಕುಡೀರಿ ಅಂತ ಸಿದ್ದು ರಿಕ್ವೆಸ್ಟ್ ಮಾಡ್ತಿರ್ಬೇಕಾದ್ರೆ ದಶರಥನು ಹೇಳ್ತಾ ಇರ್ತಾನೆ. ಆಗ ಜ್ಯೂಸ್ ಕುಡಿದು ಒಂದೆರಡು ಬಿಸ್ಕೆಟ್ನ ತಿಂದು ಸಮಾಧಾನ ಮಾಡ್ಕೋತಾ ಇರ್ತಾಳೆ. ಹಾಗೆ ದಶರಥ ಹೇಳ್ತಾ ಇರ್ತಾನೆ, ಒಂದೆರಡು ಬಿಸ್ಕೆಟ್ ತಿನ್ನಮ್ಮ, ನಿನ್ನ ಆರೋಗ್ಯ ಇಂಪಾರ್ಟೆಂಟ್ ಅಂದ್ಬಿಟ್ಟು ಕೈನ ಹಿಡ್ಕೊಂಡು ಶಾರದಾಗೆ ಬಿಸ್ಕೆಟ್ ತಿನ್ನಿಸ್ತಿರ್ಬೇಕಾದ್ರೆ ತುಂಬ ಆಶ್ಚರ್ಯದಿಂದ ದಶರಥ ಮುಖ ನಾನು ನೋಡ್ತಾ ಇದ್ರೆ ಜ್ಯೋತಿಕ ತುಂಬ ಹೊಟ್ಟೆ ಉರ್ಕೋತಿರ್ತಾಳೆ. ಅಲ್ಲ, ಕರಳು ಸಂಬಂಧ ಅಂತಂದ್ರೆ ಇದೆ ಅಂತ ಅನ್ಸುತ್ತೆ, ಎತ್ತವರಿಂದ ನಾನು ಇವಳನ್ನ ಎಷ್ಟೇ ದೂರ ಮಾಡಬೇಕು ಅಂತ ಅಂದರೆ ಯಾವಾಗಲೂ ಸಹ ಇವ್ರಿಗೆ ಹತ್ರನೇ ಆಗ್ತಿದ್ದಾಳ, ನಮ್ಮ ಡ್ಯಾಡ್ಗೆ ಇವಳಿಗೆ ಹತ್ರ ಆಗ್ತಿದ್ದಾಳಲ್ಲ ಅಚ್ಚೆ ಅಂತ ಬೈಕೋತಾ ಇರ್ತಾಳೆ. ಹಾಗೆ ನಿನ್ನ ಹೆಲ್ತ್ ಇಂಪಾರ್ಟೆಂಟ್ ಅಮ್ಮ, ತಿನ್ನು ಅಂತ ಬಿಸ್ಕೆಟ್ ತಿನ್ನಿಸ್ತಿರ್ಬೇಕಾದ್ರೆ ತುಂಬ ಆಶ್ಚರ್ಯದಿಂದ ದಶರಥನ ನೋಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಸಿದ್ದು ಶಾರದನ ಸಮಾಧಾನ ಮಾಡ್ಕೊಂಡು ರೋಡಲ್ಲಿ ಕರ್ಕೊಂಡು ಬರ್ತಿರ್ಬೇಕಾದ್ರೆ ನಿಮ್ಮ ಹತ್ರ ಒಂದು ಮಾತು ಕೇಳಲ್ಲ ಅಂತ ಅನ್ಬೇಕಾದ್ರೆ ನನ್ನ ಹತ್ರ ಏನು ಸಂಕೋಚ ಕೇಳಿ ಅಂತಂದಾಗ ಇಷ್ಟು ವರ್ಷದಿಂದ ಕಷ್ಟಪಟ್ಟು ದುಡ್ದಿದ್ದ ದುಡ್ಡನ್ನೆಲ್ಲನೂ ಒಂದೇ ಕ್ಷಣದಲ್ಲಿ ಯೋಚನೆ ಮಾಡ್ದಲ್ಲೇ ಕೊಟ್ಬಿಟ್ರಲ್ಲ ಸರ್, ನಿಮಗೇನು ಅನ್ನಿಸ್ತಿಲ್ವಾ ಅಂತ ಅಂದಾಗ, ನನಗೇನು ಅನ್ನಿಸ್ತಾ ಇಲ್ಲ, ಯಾಕೆಂತಂದರೆ ಕಳೆದೋಗಿರೋದು ದುಡ್ಡಲ್ವಾ ಅಂತ ಕೇಳ್ತಾ ಇರ್ತಾನೆ. ಆಗ ತುಂಬ ಆಶ್ಚರ್ಯದಿಂದ ಶಾರದಾ ಸಿದ್ದು ಮುಖನ ನೋಡ್ತಾ ಇರಬೇಕಾದ್ರೆ, ಕಳ್ಕೊಂಡಿರೋದು ದುಡ್ಡು, ಅದನ್ನು ಯಾವ ಬೇಕಾದರೂ ಸಂಪಾದನೆ ಮಾಡ್ಬೋದು, ಆದರೆ ಆ ಜನಗಳ ನಂಬಿಕೆನ ನಾವೇನಾದರೂ ಕಳ್ಕೊಂಡಿದ್ರೆ ಮತ್ತೆ ಈ ಕಂಪ್ನಿಲಿ ಸಂಪಾದನೆ ಮಾಡೋಕ್ಕಾಗ್ತಿರ್ಲಿಲ್ಲ. ದೊಡ್ಡವರೊಂದು ಮಾತು ಹೇಳ್ತಾರೆ ಶಾರದವ್ರಿಗೆ ಗೊತ್ತಾ, ಬರಬೇಕಾದ್ರೂ ಖಾಲಿ ಹೋಗ್ಬೇಕಾದ್ರೂ ಖಾಲಿ, ಅಂದಮೇಲೆ ಇರೋ ಅಷ್ಟು ದಿನ ಇದ್ದದ್ದನ್ನು ಹಂಚ್ಕೊಂಡು ತಿನ್ಬೇಕನ್ನೋದೇ ಜೀವನ ಅಂತ ಹೇಳ್ಬೇಕಾದ್ರೆ ಶಾರದಾನಿಗೆ ಮಾತ್ರ ಸಿಕ್ಕಾಬಟ್ಟೆ ಪ್ರೀತಿ ಆಗ್ತಾ ಇರುತ್ತೆ. ಹಾಗೆ ಶಾರದಾ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ, ಎಂಥದೇ ಸಂದರ್ಭ ಬಂದರೂ ಸಹ ತಟ್ನಂತ ನೀವು ಅದಕ್ಕೆ ಡಿಸಿಷನ್ನ ತೊಗೊಂಡು ಬದಲಾಗ್ಬಿಡ್ತೀರಲ್ಲ, ಅದೇ ನನಗೆ ತುಂಬ ಖುಷಿ ಆಗ್ತಿರೋದು, ಇಂಥವ್ರು ಸಿಗೋದು ಅಪರೂಪ ಅಂತ ಅಂದಾಗ ಶಾರದವ್ರೆ ನಿಮಗೆ ತುಂಬ ಬೇಜಾರಾಗ್ತಿದೆಯಾ ಅಂತ ಅಂದಾಗ, ಇಲ್ಲ ನನಗೆ ತುಂಬ ಹೆಮ್ಮೆ ಆಗ್ತಿದೆ ಸರ್ ಅಂತ ಅಂದಾಗ ಸಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಸರಿ ಬನ್ನಿ ಹೋಗೋಣ ಅಂತ ಇಬ್ಬರು ಹೋಗ್ತಿರ್ಬೇಕಾದ್ರೆ ಅಲ್ಲಿ ಊಟದ ಅಂಗಡಿ ನೋಡ್ಬಿಟ್ಟು ಹೇಳ್ತಾ ಇರ್ತಾಳೆ, ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗೋಣ, ನೆನ್ನೆಯಿಂದ ನೀವೇನು ತಿಂದಿಲ್ಲ ಅಂದಾಗ, ಬೇಡ ಶಾರದವ್ರೆ ಮನೆಗೆ ಹೋಗಿ ಪಾಪು ಜೊತೆ ತಿನ್ನೋಣ ಅಂತ ಅಂದಾಗ, ಮನೆಗೆ ಹೋಗಿ ಅಡುಗೆ ಮಾಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ, ಬನ್ನಿ ಸ್ವಲ್ಪ ಏನಾದರೂ ತಿನ್ನಿ ಅಂತ ಅಂದಾಗ, ಅಣ್ಣ 2 ಚಪಾತಿ ಕೊಡಿ ಅಂತ ಅಂದಾಗ ಇಬ್ಬರು ಸಹ ಚಪಾತಿ ತಿನ್ನಬೇಕಾದ್ರೆ thanks ಶಾರದವ್ರೆ ಅಂತ ಹೇಳ್ತಾ ಇರ್ತಾನೆ. ಯಾಕೆ ಸರ್ ಅಂತ ಅಂದಾಗ, ನನ್ನೆಲ್ಲ ಕಷ್ಟಕ್ಕೂ ಬೆಂಬಲವಾಗಿ ನಿಂತಿದ್ರಿ, ಹಾಗೆ ಇಡೀ ರಾತ್ರಿ ಎಲ್ಲ ಪ್ರೊಟೆಸ್ಟ್ ನಡೆಸ್ಕೊಟ್ರಿ, ಅದಕ್ಕೆ ತುಂಬ thanks, ಜೊತೆಗೆ ಸಾರಿ ಅಂತ ಅಂದಾಗ, ಪರವಾಗಿಲ್ಲ ಬಿಡಿ ಸರ್, ನೀವೇ ಹೇಳಿದ್ರಲ್ವಾ ಕಷ್ಟ ಸುಖ ಎರಡರಲ್ಲೂ 50-50 ಅಂತ ಅಂದಾಗ ಸಿದ್ದುಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಇಬ್ಬರು ತುಂಬ ಖುಷಿಯಿಂದ ಮಾತಾಡ್ಕೊಂಡು ತಿಂಡಿ ತಿಂತಿರ್ಬೇಕಾದ್ರೆ ಅನಸೂಯಮ್ಮ ಕಾಲ್ ಮಾಡ್ತಾರೆ. ಅನಸೂಯಮ್ಮ ಕಾಲ್ ಮಾಡ್ತಿದ್ದಾರೆ, ದೀಪು ಮೇ ಬಿ ಸ್ಕೂಲಿಗೆ ಹೋಗಿರ್ಬೋದು ಅಂತ ಅಂದ್ಕೊಂಡು ಸಿದ್ದು ಫೋನ್ ರಿಸೀವ್ ಮಾಡಿದಾಗ, ಸಿದ್ಧಾರ್ಥ್ ಸರ್ ಬೇಗ ಬನ್ನಿ, ದೀಪು ಉಸಿರಾಡೋಕ್ಕೂ ತೊಂದರೆ ಆಗ್ತಿದೆ ಅಂತ ಇಲ್ಲಿ ಬಿದ್ದೋಗ್ಬಿಟ್ಟಿದ್ಲು ತಲೆ ಸುತ್ತಿ ಅಂತ ಅಂದಾಗ ಸಿದ್ದುಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಏನಾಯಿತು ಸರ್ ಅಂತ ಶಾರದಾ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಒಂದು ನಿಮಿಷ ಅಂತ ದೂರ ಬಂದುಬಿಟ್ಟು, ನೋಡಿ ದೀಪನ ಒಂದು ಅಡ್ರೆಸ್ ಕೊಡ್ತೀನಿ, ಹಾಸ್ಪಿಟಲ್ಗೆ ಬೇಗ ಕರ್ಕೊಂಡೋಗಿ ಸಿದ್ಧಾರ್ಥ್ ಸರ್ ಕಡೆಯವರು ಅಂತ ಹೇಳಿ ಖಂಡಿತ ಅವ್ರು ಅಡ್ಮಿಟ್ ಮಾಡ್ಕೋತಾರೆ, ಅಲ್ಲಿರೋ ಡಾಕ್ಟರ್ ನನಗೆ ತುಂಬ ಚೆನ್ನಾಗಿ ಗೊತ್ತು, ನೀವು ಅಲ್ಲಿಗೆ ಬನ್ನಿ, ಈ ವಿಷಯನ ಯಾವುದೇ ಕಾರಣಕ್ಕೂ ಸಹ ನೀವು ಶಾರದವ್ರಿಗೆ ಹೇಳ್ಬೇಡಿ ಅಂತ ಅಂದಾಗ ಅನಸೂಯ ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಶಾರದಾ ಬಂದ್ಬಿಟ್ಟು ನನ್ನ ಫ್ರೆಂಡ್ ಮದನ್ ಅವ್ರಿಗೆ ಏನೋ ಎಮರ್ಜೆನ್ಸಿ ಅಂತೆ ಮೀಟ್ ಮಾಡಬೇಕು, ನಾನು ಹೋಗ್ತೀನಿ ಅಂತ ಅಂದಾಗ, ಸರ್ ಮನೆಗೆ ಬಂದು ವಿಶ್ರಾಂತಿ ಮಾಡಿ, ತುಂಬ ಟೈರ್ಡ್ ಆಗಿದ್ದೀರಾ ಅಂತ ಅಂದಾಗ, ಇಲ್ಲ ಬೇಗ ಬರ್ತೀನಿ, ನೀವು ಹುಷಾರಾಗಿ ಮನೆಗೆ ಹೋಗಿ ಅಂತ ಸಿದ್ದು ಅಲ್ಲಿಂದ ಟೆನ್ಷನಿಂದ ಹೊರಟೋಗ್ತಿರ್ಬೇಕಾದ್ರೆ ಶಾರದನ್ಗೂ ಸಹ ಟೆನ್ಷನ್ ಆಗಿ ಅಲ್ಲೇ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. Thank you.